ಭಿಕ್ಷಾಟನೆ ಮಾಡುವ ಮಂಗಳಮುಖಿಯರನ್ನು ಬಂಧಿಸಿದ ಸರ್ಕಾರದ ವಿರುದ್ಧ ಭಾರೀ ಆಕ್ರೋಶ. ನಮಗೂ ಬದುಕಲು ಬಿಡಿ ಎಂದು ಆಗ್ರಹಿಸಿದ ನೀಶಾ ಗೂಳೂರು. ನಗರದ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಆಪ್ತಮಿತ್ರ ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆಯ ವತಿಯಿಂದ ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಏನೇ ಬರಲಿ ಏನೇ ಬರಲಿ ಏನೇ ಬರಲಿ
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಬೇಕೇ ಬೇಕು,
ನ್ಯಾಯ ಬೇಕು.
ಭಿಕ್ಷಾಟನೆಯನ್ನು ನಿರಪರೀಕರಣ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು.
ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ.
ನೋಡಿರೋದೀಗೆ, ನಾವಿರೋದೀಗೆ, ನಾವಿರೋದೀಗೆ,
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಬೇಡಿ ತಿನ್ನುವುದು ತಪ್ಪಲ್ಲ, ಬೇಡಿ ತಿನ್ನುವುದು ತಪ್ಪಲ್ಲ.
ರಾಯಚೂರು ಜಿಲ್ಲೆಯಲ್ಲಿ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ಎದುರಿಸುತ್ತಿರುವ ಸಮಸ್ಯೆಯನ್ನು ಬಗೆಹರಿಸಲು ನಮ್ಮ ಹಕ್ಕೊತ್ತಾಯವನ್ನು ಸಂಬಂಧಪಟ್ಟ ಸಚಿವರಿಗೆ ತಲುಪಿಸುವಂತೆ ಮನವಿ ಸಲ್ಲಿಸಲಾಯಿತು. ಬಹುತೇಕ ಲಿಂಗತ್ವ ಅಲ್ಪಸಂಖ್ಯಾತರು ಜೀವನೋಪಾಯಕ್ಕಾಗಿ ಭಿಕ್ಷಾಟನೆಯಲ್ಲಿ ತೊಡಗಿದ್ದು, ಇತ್ತೀಚೆಗೆ ರಾಯಚೂರು ಜಿಲ್ಲೆಯಲ್ಲಿ ಭಿಕ್ಷಾಟನೆ ನಿರತ ಲಿಂಗತ್ವ ಅಲ್ಪಸಂಖ್ಯಾತರನ್ನು ಬಂಧಿಸುತ್ತಿದ್ದು, ಸಮುದಾಯದವರ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತಿದೆ. ದೇವಸ್ಥಾನಗಳು ಭಕ್ತರಿಂದ, ಸಮಾಜ ಸೇವಾ ಸಂಸ್ಥೆಗಳು ಸಾರ್ವಜನಿಕರಿಂದ ಹಾಗೂ ಹಣಕಾಸು ಸಂಸ್ಥೆಗಳಿಂದ ದೇಣಿಗೆ ಪಡೆಯುವುದು ಭಿಕ್ಷಾಟನೆ ಅಲ್ಲವೇ? ದಾನ ಮಾಡುವುದು ಧಾರ್ಮಿಕ ಕರ್ತವ್ಯವಾದರೆ ಭಿಕ್ಷಾಟನೆ ಹೇಗೆ ಅಪರಾಧವಾಗುತ್ತದೆ? ಇದನ್ನು ಆದಷ್ಟು ಬೇಗ ಸರ್ಕಾರವು ಪರಿಗಣಿಸಿ ಕೂಡಲೇ ಭಿಕ್ಷಾಟನೆಯನ್ನು ನಿರಪರಾಧೀಕರಣಗೊಳಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಪಟ್ಟ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು.
ನಂದು ಒಂದೇ ಒಂದು ಪ್ರಶ್ನೆ ಸರ್ಕಾರಕ್ಕೆ ಮತ್ತೆ ಜಿಲ್ಲಾಡಳಿತಕ್ಕೆ. ಬೆಳಗ್ಗೆ ಹೊತ್ತು ಟಿವಿನಲ್ಲಿ ದೇವರ ಹೆಸರು ಹೇಳ್ಕೊಂಡು ಚಂದ ವಸೂಲಿ ಮಾಡ್ತಾರಲ್ಲ, ಅದು ಭಿಕ್ಷಾಟನೆನೇ? ಚಾರಿಟಬಲ್ ಟ್ರಸ್ಟ್ಗಳ ಹೆಸರಲ್ಲಿ ಫಂಡರ್ಸ್ ಹತ್ರ ದುಡ್ಡು ತಗೋತಾರಲ್ಲ, ಅದು ಭಿಕ್ಷಾಟನೆನೇ? ನಮ್ಮನ್ನ ನೀವು ಬಂಧಿಸ್ತೀರಾ ಅಂದ್ರೆ ನಾಳೆಯಿಂದ ನೀವು ದೇವರ ಹೆಸರಲ್ಲಿ ಯಾರ್ಯಾರು ಚಂದ ವಸೂಲಿ ಮಾಡ್ತಾ ಇದ್ದಾರೋ ಅವರನ್ನು ನೀವು ಬಂಧಿಸಲೇಬೇಕು. ಯಾರ್ಯಾರು ಚಾರಿಟಬಲ್ ಟ್ರಸ್ಟ್ಗಳ ಹೆಸರಲ್ಲಿ ದಾನ ಮಾಡ್ತೀವಿ ಅಂತ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೋ ಅವರನ್ನು ನೀವು ಬಂಧಿಸಲೇಬೇಕು. ನಮ್ಮನ್ನು ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ನಿಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಮಗೆ ಅಟೆಂಡರ್ ಪೋಸ್ಟ್ ಕೊಡಿ, ನಾವು ಭಿಕ್ಷೆ ಬೇಡದನ್ನು ನಿಲ್ಲಿಸ್ಬಿಟ್ಟು ಬಂದು ನಿಮ್ಮ ಆಫೀಸಲ್ಲಿ ನಾವು ಕೆಲಸ ಮಾಡ್ತೀವಿ. ಎಷ್ಟು ಜನಕ್ಕೆ ಕೆಲಸ ಸಿಕ್ಕಿದೆ? ಹೊಟ್ಟೆ ಪಾಡಿಗೋಸ್ಕರ ನಾವು ಭಿಕ್ಷೆ ಬೇಡ್ತಾ ಇದ್ದೀವಿ. ಭಿಕ್ಷೆ ಬೇಡುವಾಗ ನಮ್ಮವ್ರೇನಾದ್ರು ತೊಂದರೆ ಮಾಡಿದ್ರೆ, ಕಳ್ತನ ಮಾಡಿದ್ರೆ, ಸಾರ್ವಜನಿಕರಿಗೆ ಕಿರುಕುಳ ಕೊಟ್ರೆ ಅವಾಗ ನೀವು ಅರೆಸ್ಟ್ ಮಾಡಿ ನಮ್ಮವ್ರನ್ನ, ಬೇಡ ಅಂತ ನಾನು ಹೇಳ್ತಾ ಇಲ್ಲ.
ತಪ್ಪು ಗಂಡಸರು ಮಾಡ್ತಾರೆ, ಹೆಂಗಸರು ಮಾಡ್ತಾರೆ, ನಮ್ಮವರು ಮಾಡ್ತಾರೆ. ಆ ಭಿಕ್ಷೆ ಬೇಡುವಾಗ ಸಾರ್ವಜನಿಕರಿಗೆ ತೊಂದರೆ ಕೊಟ್ರೆ ಅಂತವ್ರನ್ನ ಮಾತ್ರ ಅರೆಸ್ಟ್ ಮಾಡಿ. ಕೇಳಿ ತಿನ್ನೋದ್ರಲ್ಲಿ ಏನ್ ತಪ್ಪಿದೆ? ಬ್ರಹ್ಮಾಂಡ ಗುರುಜಿ ಕೂತ್ಕೊಂಡು ಟಿವಿನಲ್ಲಿ ಒಳ್ಳೇದ್ ಮಾಡ್ತೀನಿ, ಚಂದ ಕೊಡು ಅಂತ ಚಂದ ವಸೂಲಿ ಮಾಡ್ತಾರೆ, ಅವ್ರನ್ನ ಅರೆಸ್ಟ್ ಮಾಡಿದೀರಾ? ಚಾರಿಟಬಲ್ ಟ್ರಸ್ಟ್ನವರು ಬೇರೆಯವ್ರಿಗೆ ದಾನ ಕೊಡ್ತೀವಿ ಅಂತ ನಿಮ್ಮ ಹತ್ರ ಫಂಡ್ ತಗೊಂತಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ? ಹೊಟ್ಟೆ ಪಾಡಿಗೋಸ್ಕರ ನಾವು ಜೀವನ ಮಾಡ್ತಾ ಇರೋದು. ಮೂರೊತ್ತು ಊಟ ಮಾಡ್ಬೇಕು ಅಂತ ನಮ್ಮವ್ರು ಭಿಕ್ಷೆ ಬೇಡ್ತಾ ಇದ್ದಾರೆ. ನಮ್ಮನ್ನ ನೀವು ಟಾರ್ಗೆಟ್ ಮಾಡಿ ಅರೆಸ್ಟ್ ಮಾಡಕ್ಕೆ ನಿಮಗೆ ಮನ್ಸಾದ್ರೂ ಹೇಗ್ ಬರುತ್ತೆ? ನಾಚಿಕೆ ಆಗ್ಬೇಕು ನಿಮಗೆ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಪ್ರಗತಿ ರಾಯಚೂರ್, ಕಾಜಲ್ ರಾಯಚೂರ್, ನಕ್ಷತ್ರ ಮಾನ್ವಿ, ಮಧುಶ್ರೀ ಸಿಂಧನೂರ್, ಜಮನಾ ಸಿಂಧನೂರ್ ಹಾಗೂ ನೂರಾರು ಮಂಗಳಮುಖಿಯರು ಉಪಸ್ಥಿತರಿದ್ದರು.